ಆ್ಯಕ್ಚುಲಿ ನಾನು ಒಬ್ಬನೇ ಇದ್ದೀನಿ. ಇಲ್ಲಿ ಯಾವುದೇ ಥರ ಅದು ಆಟೋನೂ ಸಿಗ್ತಾ ಇಲ್ಲ. ಬಸ್ಸಿಂದ ನಾವು ಸಕ್ಕರೆಬೈಲೂರಿಂದ ಡೈರೆಕ್ಟ್ ಬಸ್ ಬಂತು. ಸೊ ಬಸ್ ಹತ್ತಿ ಸೀದಾ ನಮ್ಮ ರಾಷ್ಟ್ರಕವಿ ಕುಂಬ ಕುವೆಂಪುರವರ ಕುಪ್ಪಳ್ಳಿಗೆ ಬಂದಿದ್ದೀವಿ. ಸೊ ಇಲ್ಲಿ ಗೇಟಲ್ಲಿ ಇನ್ನೂ ಒಂದು ಕಿಲೋಮೀಟ್ರ್ ಅದ. ಸೊ ಇನ್ನೂ ಒಂದು ಕಿಲೋಮೀಟ್ರ್ ಅದ. ಯಾವ ಥರ ಹೋಗೋದು ಅಂತ ಅರ್ಥ ಆಗ್ತಿಲ್ಲ. ನಾನು ಮತ್ತು ನನ್ನ ಲಗ್ಗೇಜ್ ಬಿಟ್ಟರೆ ಬೇರೆ ಯಾರೂ ಇಲ್ಲ, ಒಬ್ಬನೇ. ನೋಡೋಣ, ಯಾವುದಾದ್ರೂ ಟೂ ವೀಲರ್ ಯಾವುದಾದ್ರೂ ಬರುತ್ತೇನೋ, ಡ್ರಾಪ್ ಕೇಳೋಣ. ಡ್ರಾಪ್ ಕೇಳಿಕೊಂಡು ಇಲ್ಲಿ ಆ್ಯಕ್ಚುಲಿ ನಡ್ಕೊಂಡು ಹೋಗೋದು ಸ್ವಲ್ಪ ಭಯ ಅನಿಸುತ್ತೆ. ಯಾಕಂದರೆ ಯಾರೂ ಇಲ್ಲ, ಒಬ್ಬನೇ ಒಂದು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ಏನು ಮಾಡೋದು ಈಗ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಒಂದು ಕಡೆ ಭಯ, ಒಂದು ಕಡೆ ಏನು ಮಾಡೋದು ಅಂತ. ಸೊ ಇದೆ, ಹೇಗಾಗೋದು ಅಂತ ಅರ್ಥ ಆಗ್ತಿಲ್ಲ. ನೋಡೋಣ, ಬೈಕ್ ಗೀಕ್ ಸಿಕ್ಕಿದ್ರೆ ಒಂಚೂರು ಏನೋ ಮಾಡ್ಕೊಂಡು ಹೋಗ್ಬೇಕು. ಕರ್ಕೊಂಡು ಹೋಗ್ತೀನಿ ಫೈನಲಿ, ಏನೋ ಒಂದು ಆಗಲಿ. ಹೇಗೆ ಹೋಗೋದು ಒಬ್ಬನೇ ಹೀಗೆ? ಹಾಂ, ಅದೇ ಕಷ್ಟ ಆಗ್ತಿರೋದು ನನಗೆ. ಯಾವ ಥರ ಒಬ್ಬನೇ ಹೋಗೋದು? ಕಾರ್ಗೆಲ್ಲ ಡ್ರಾಪ್ ಯಾಕೆ ಕೇಳೋದು? ಆ್ಯಕ್ಚುಲಿ ಕಾರಲ್ಲೆಲ್ಲ ಫ್ಯಾಮ್ಲೀಸ್ ಇರ್ತಾರೆ. ಸೊ ನನ್ನ ನೋಡೋಣ, ಇಲ್ಲಿ ಯಾವುದೇ ಥರದ್ದು ಆಟೋನೂ ಬರೋಂಗಿಲ್ಲ, ಬಸ್ಸು ಇಲ್ಲ ಅನಿಸುತ್ತೆ ಇಲ್ಲಿ ವ್ಯವಸ್ಥೆ. ನೋಡವ, ನಾನು ನಮ್ಮ ಲಗ್ಗೇಜ್, ಬ್ಯಾಗ್ ಪ್ಯಾಕ್, ಆಮೇಲೆ ಒಂದು ಯಾರೋ ಕೂತಿದ್ದಾರೆ ಅಕ್ಕವರು, ಒಂದು ಐಸ್ ಕ್ರೀಮ್. ಸದ್ಯಕ್ಕೆ ಬೇಡ, ಇವಾಗ ಸದ್ಯಕ್ಕೆ ನಾನು ಕುಪ್ಪಳ್ಳಿಗೆ ಹೋಗ್ಬೇಕು. ಹಾಗೂ ಹೀಗೋ ಏನೋ ಮಾಡಿಕೊಂಡು ನಮ್ಮ ಕುವೆಂಪುರವರ ಮನೆಗೆ ಬಂದಾಯಿತು. ನನಗಂತೂ ತುಂಬ ಖುಷಿ ಆಯಿತು. ಅಂದರೆ ತುಂಬ ಕಷ್ಟ ಪಡ್ಕೊಂಡು ಬಂದಿದ್ದೀನಿ ಕುವೆಂಪುರವ್ರ ಮನೆಗೆ. ಯಾಕಂದರೆ ನನಗೆ ಬಸ್ ಅವೈಲಬಿಲಿಟಿ ಇಲ್ಲ, ಆಮೇಲೆ ಇಲ್ಲಿ ಆಟೋ ಅವೈಲಬಿ ಆಟೋ ಸಿಗಲ್ಲ, ಆಮೇಲೆ ಕ್ಯಾಬ್ ಸಿಗಲ್ಲ, ಏನೂ ಸಿಗಲ್ಲ. ಸೊ ಅದರಿಂದ ಸ್ವಲ್ಪ ಏನೋ ಮಾಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಏನೋ ಏನೋ ಮಾಡ್ಕೊಂಡು ಬಂದ್ವಿ. ಇಲ್ಲಿಗೆ ಬಂದು ರೀಚ್ ಆದಮೇಲೆ ಒಂಥರ ಏನೋ ಖುಷಿ ಕೊಡ್ತು. ಆಮೇಲೆ ಇದು ಕುವೆಂಪುರವ್ರ ಬಗ್ಗೆ ಹೇಳಬೇಕಂದ್ರೆ, ಇವರು ಮೊಟ್ಟ ಮೊದಲ ಜ್ಞಾನಪೀಠ ಪುರಸ್ಕೃತರು. ಇದು ಯಾವಾಗಪ್ಪ ಬಂದಿದೆ ಅಂದರೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ಆಮೇಲೆ ಇವ್ರಿಗೆ ರಾಷ್ಟ್ರಕವಿ ಪಟ ನಮ್ಮ ಕರ್ನಾಟಕ ಸರ್ಕಾರದಿಂದ ಘೋಷಣೆ ಆಯಿತು. ಆಮೇಲೆ ಇವ್ರಿಗೆ ಪದ್ಮಭೂಷಣ ಪ್ರಶಸ್ತಿ ಕೂಡ ಸಿಕ್ತು. ಆಮೇಲೆ ನಮ್ಮ ಕವಿ ಹುಟ್ಟಿದ ದಿನಾಂಕ ಇಪ್ಪತ್ತೊಂಬತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ನಾಲ್ಕು, ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಒಂದು ಚಿಕ್ಕ ಹಳ್ಳಿಯಲ್ಲಿ, ಕುಪ್ಪಹಳ್ಳಿಯಲ್ಲಿ ಇವರು ಜನಿಸ್ತಾರೆ. ಆ್ಯಕ್ಚುಲಿ ನಿಮ್ಮನ್ನ ಒಳಗಡೆ ಕರ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನಮ್ಮ ವ್ಯೂವರ್ಸ್ಗೆ ನೋಡಿಸ್ಬೇಕು ಒಳಗಡೆ ಅಂತ, ಕುವೆಂಪುರ ಮನೆ ಹೇಗಿದೆ ಒಳಗಡೆ ಅಂತ. ಸೊ ಅದು ಅವರು ಎಂಟ್ರೆನ್ಸಲ್ಲೇ ನೀವು ಫೋನ್ ಕೂಡ ಅಲೋ ಮಾಡಲ್ಲ, ಇನ್ನು ಕ್ಯಾಮ್ರಾ ಅಲೋ ಮಾಡ್ತಾರೆ. ಸೊ ಅದಕ್ಕೆಲ್ಲ ಪರ್ಮಿಟ್ ತೊಗೋಬೇಕು. ಸದ್ಯಕ್ಕೆ ಹೊರ
ವೀಡಿಯೋ ಮಾಡೋಕ್ಕೇನು ಬಿಡಲಿಲ್ಲ, ಒಂದು ಸ್ವಲ್ಪ ಬೇಜಾರಾಯಿತು. ಹಾಗೆ ಒಂಚೂರು ವೀಡಿಯೋ ಮಾಡೋಕ್ಕೂ ಇನ್ನು ಯಾಕೆ ಸುಮ್ಮನೆ ಅಂತೇಳಿ ಒಂದು ವ್ಯೂ ಹಾಕ್ಕೊಂಬಿಡಿ ಕುವೆಂಪು ಅವ್ರ ಮನೆ. ಒಳಗಡೆ ಎಂಟ್ರಿ ಇದೆ, ಬಟ್ ಕ್ಯಾಮ್ರಾ ಎಲ್ಲ ಅಲೋ ಇಲ್ಲ. ಸೊ ಅದಕ್ಕೆ ಬೇರೆ ಪರ್ಮಿಷನ್ ತಗೋಬೇಕು. ಬಂದಿರ್ತೀವಿ. ಆ್ಯಕ್ಚುಲಿ ಒಂದು ಆಟೋ ಇಲ್ಲ, ಒಂದು ಬ ರ್ಯಾಪಿಡ್ ಬೈಕ್ ಇಲ್ಲ. ಬ ಹೋಗಿ ಬರೋವಾಗೇನು ಸಿಕ್ತು ನಮಗೆ ಬೈಕು, ಅಯ್ಯೋ ಆಟೋ ಸಾರಿ. ಈಗ ಎಂಥದ್ದು ಇಲ್ಲ, ಬಸ್ಸೇ ಇಲ್ಲ ಟೂ ಅವರ್ಸಿಂದ. ಸೊ ನಾನೊಬ್ಬನೇ ನಾನೊಬ್ಬನೇ ಲಗೇಜ್. ಭಾಳ ಭಯ ಆಗ್ತಿದೆ ಆ್ಯಕ್ಚುಲಿ, ಏನಾದರೂ ಚಿರತೆ ಹುಲಿ ಏನಾದರೂ ಬಂದರೆ ಅದೇ ಕಷ್ಟ ಆಗೋದು. ಟೂ ಕಿಲೋಮೀಟರ್ ನಡಿಬೇಕು ಬೈ ವಾಕ್. ಸೊ ನೋಡೋಣ, ಆದಷ್ಟು ಬೇಗ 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 ನಡಿಬೇಕೀಗ. ಸೊ ಇದು ಆಗಿದ್ದ ಕೆಲಸ ಅಲ್ಲ. ನೆಕ್ಸ್ಟು ನಾವು ಸೀದಾ ಆಗುಂಬೆಗೆ ಹೋಗೋಣ, ಯಾಕಂದರೆ ಅಲ್ಲಿ ಯಾವ ಥರ ಏನು ಅಂತ ನನಗೂ ಗೊತ್ತೇ ಐಡಿಯಾ ಇಲ್ಲ. ಸೊ ಇಲ್ಲಿ ಬರಬೇಕಾದ್ರೆ ಏನೋ ಪರ್ಮಿಟ್ ತೊಗೋಬೇಕಂತೆ, ನನಗೆ ಅದು ಐಡಿಯಾ ಗೊತ್ತಿರಲಿಲ್ಲ. ಆಮೇಲೆ ಒಳಗಡೆ ಏನು ಕ್ಯಾಮ್ರಾ ಏನು ಅಲೋ ಮಾಡಲಿಲ್ಲ ಅವರು. ಸುಮ್ಮನೆ ಔಟ್ಸೈಡೇ ಒಂದು ವೇವ್ ಹಾಕ್ಕೊಂಡು ಬಂದೆ. ಸೊ ನೋಡ್ಕೊಳ್ಳಿ ನಮ್ಮ ಕುವೆಂಪು ಅವರ ಮನೆ. ಸೊ ಅವ್ರು ಇದ್ದಿದ್ದ ವಾಸವಿದ್ದ ಮನೆ ಇದು. ಮಳೆ ಬಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಸೊ ಮಳೆ ಇಲ್ಲ, ಬಿಸಿಲು ಮಾತ್ರ ಹೆವಿ ಇದೆ. ಅಂದರೆ ಒಂದು ಸ್ವಲ್ಪ ಡಿಸಪಾಯಿಂಟ್ ಆಯಿತು, ಸ್ವಲ್ಪ ಅಲ್ಲ ಫುಲ್ ಡಿಸಪಾಯಿಂಟ್ ಆಯಿತು. ಅಂದರೆ ಕುವೆಂಪು ಅವ್ರ ಬಗ್ಗೆ ಸ್ವಲ್ಪ ಹೇಳೋಣ ಅಂತಲೇ ಬಂದಿದ್ದು. ಸೊ ಅವರು ಏನು ಒಳಗಡೆ ಏನು ಬಿಡಲಿಲ್ಲ, ಸ್ವಲ್ಪ ಬೇಸರ ಆಯಿತು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. So until that, take care, bye bye.